ರೇಖಾಂಶ ಮತ್ತು ವೇಳೆ. ಭೂಮಿ ತನ್ನ ಅಕ್ಷದ ಸುತ್ತ ಸು ಪೂರ್ಣವಾಗಿ ಸುತ್ತಲೂ ಇಪ್ಪತ್ತ್ನಾಲ್ಕು ಗಂಟೆಗಳು ಬೇಕು. ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ ನಾಲ್ಕು ನಿಮಿಷ ವೇಳೆಯಾಗುತ್ತದೆ. ಒಟ್ಟು ರೇಖಾಂಶಗಳು ಮುನ್ನೂರ ಅರವತ್ತು ಇಂಟು ನಾಲ್ಕು ನಿಮಿಷ is equal to ಹದ್ ಒಂದು ಸಾವಿರದ ನಾಲ್ಕುನೂರ ನಲವತ್ತು divided by sixty is equal to twenty four ಗಂಟೆಗಳು. ಪಶ್ಚಿಮದಿಂದ ಪೂರ್ವಕ್ಕೆ ಚಲಿಸುವಾಗ ವೇಳೆ ಹೆಚ್ಚಾಗುತ್ತವೆ. ಅದನ್ನು E G A, east again add ಅಂತ ಕರಿತೀವಿ. ಪೂರ್ವದಿಂದ ಪಶ್ಚಿಮದ ಕಡೆಗೆ ಚಲಿಸುವಾಗ ವೇಳೆ ಕಡಿಮೆ ಆಗುತ್ತದೆ. W L S, west loss subtracts ಅಂತ ಕರಿತೀವಿ. ಸ್ಥಾನಿಕ ವೇಳೆ ಆ ಸ್ಥಳ ಆ ಸ್ಥಳದ ಸ್ಥಳೀಯ ರೇಖೆಗಳಲ್ಲೂ ಅದರಲ್ಲೂ ಸ್ಥಳೀಯವಾಗಿ ಆ ರೇಖಾಂಶದಲ್ಲಿ ಬರುವಂಥ ಎಲ್ಲ ವೇಳೆಯನ್ನು ಒಂದೇ ರೀತಿಯಾದಂತಹ ವೇಳೆಯಾಗಿರ್ತೈತಿ. ಅದನ್ನು ನಾವು ಈಗ ಎಂಬತ್ತೆರಡೂವರೆ ಡಿಗ್ರಿ ರೇಖಾಂಶದಲ್ಲಿ ಬರುವಂಥ ಎಲ್ಲ ಸ್ಥಳಗಳಲ್ಲಿಯೂ ಒಂದೇ ವೇಳೆಯನ್ನು ಕಾಣಲು ಸಾಧ್ಯ. ಅದರಲ್ಲಿಯೂ ಸ್ಥಳೀಯವಾಗಿ ಮಧ್ಯಾಹ್ನದ ರೇಖೆಯನ್ನೇ ಆಧರಿಸಿದೆ. ಪ್ರಮಾಣ ವೇಳೆ. ಸ್ಥಾನಿಕ ವೇಳೆಯ ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸ ಆಗುತ್ತದೆ. ಈ ಸ್ಥಾನಿಕ ವೇಳೆಯ ಗೊಂದಲವನ್ನು ನಿವಾರಿಸಲು ಇಡೀ ದೇಶವು ಒಂದೇ ವೇಳೆಯನ್ನು ಅನುಸರಿಸುವುದೇ ಪ್ರಮಾಣಿತ ವೇಳೆ. ಯಾವುದೇ ಅದನ್ನು ಸ್ಟ್ಯಾಂಡರ್ಡ್ ಟೈಮ್ ಅಂತಲೂ ಕರಿತೀವಿ. ಅದು ಯಾವುದು ಅಂದರೆ ನಮ್ಮ ಭಾರತ ದೇಶದಲ್ಲಿ ಎಂಬತ್ತೆರಡೂವರೆ ಡಿಗ್ರಿ ಉತ್ತರ ಇದು ರೇಖಾಂ ಪೂರ್ವ ರೇಖಾಂಶ. ಉತ್ತರ ಪ್ರದೇಶದ ಪ್ರಯಾಗ್ ನಗರದ ಮೂಲಕ ಇದು ಹಾದು ಹೋಗುವಂತಹ ರೇಖಾಂಶವಾಗಿದ್ದು, ಇದು ಗ್ರೀನ್ವಿಚ್ ರೇಖೆಗಿಂತ ಐದು ಗಂಟೆ ಮೂವತ್ತು ನಿಮಿಷ ಮುಂದಿದೆ. ವೇಳಾವಲಯಗಳು. ಪ್ರಪಂಚದ ಕೆಲವು ರಾಷ್ಟ್ರಗಳಲ್ಲಿ ನಲವತ್ತೈದಕ್ಕೂ ಹೆಚ್ಚು ರೇಖಾಂಶಗಳು ಹಾದು ಹೋಗುವುದರಿಂದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಮೂರರಿಂದ ನಾಲ್ಕು ಗಂಟೆಗಳ ವ್ಯತ್ಯಾಸವಾಗುತ್ತದೆ. ಈ ಪ್ರಮಾಣ ವೇಳೆ ಅನುಸರಿಸಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಇಡೀ ಗೋಳವನ್ನು ಇಪ್ಪತ್ತ್ನಾಲ್ಕು ವೇಳಾವಲಯವನ್ನಾಗಿಸಿ ಒಂದು ವೇಳಾವಲಯ ಮತ್ತೊಂದು ವೇಳಾವಲಯಕ್ಕೆ ಒಂದು ಗಂಟೆ ವ್ಯತ್ಯಾಸವನ್ನು ಇರಿಸಲಾಗುತ್ತದೆ. ವಿಸ್ತಾರವಾದ ರಾಷ್ಟ್ರಗಳಲ್ಲಿ ಅನೇಕ ರೇಖಾಂಶಗಳು ಹಾದು ಹೋಗುವುದರಿಂದ ಹೆಚ್ಚು ವೇಳಾವಲಯಗಳನ್ನು ಹೊಂದಿವೆ. ಉದಾಹರಣೆಗಾಗಿ ರಷ್ಯಾ ಹನ್ನೊಂದು ವೇಳಾವಲಯಗಳನ್ನು ಒಳಗೊಂಡರೆ, ಕೆನಡಾ ಮತ್ತು ಯು ಎಸ್ ಎದಲ್ಲಿ ಐದು ವೇಳಾವಲಯಗಳನ್ನು ಒಳಗೊಂಡಿದೆ. ಆಸ್ಟ್ರೇಲಿಯಾವು ಮೂರು ವೇಳಾವಲಯಗಳನ್ನು ಒಳಗೊಂಡಿವೆ.
ನಂತರದಲ್ಲಿ ಬರುವಂಥದ್ದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ. ಪ್ರಪಂಚದ ವೇಳೆಯ ಸಮಸ್ಯೆಯನ್ನು ಮೊದಲು ಪ್ರಮಾಣ ವೇಳೆ, ನಂತರದಲ್ಲಿ ವೇಳಾವಲಯಗಳು ಪರಿಹರಿಸಿದೆ. ಅದಕ್ಕೆ ಪ್ರಪಂಚದ ಸುತ್ತ ಸುತ್ತುವರಿಯುವಂತಹ ಪ್ರಯಾಣಕ್ಕೆ ವಾರ ಮತ್ತು ದಿನಾಂಕಗಳು ಸರಿಪಡಿಸುವಲ್ಲಿ ಹೊಸದೊಂದು ಸಮಸ್ಯೆ ಉದ್ಭವವಾಗುತ್ತದೆ. ಆದ್ದರಿಂದ ಈ ಸಮಸ್ಯೆಯನ್ನು ನಿವಾರಿಸಲು ಗ್ರೀನ್ವಿಚ್ ರೇಖಾಂಶದ ವಿರುದ್ಧವಾದಂಥ ಒಂದು ನೂರ ಎಂಬತ್ತು ಡಿಗ್ರಿ ರೇಖಾಂಶದ ಮೇಲೆ ಪ್ರಪಂಚದ ಪರ್ಯಟನೆ ಮಾಡುವವರು ತಮ್ಮ ಅನುಕೂಲಕ್ಕೆ ದಿನ ಮತ್ತು ದಿನಾಂಕವನ್ನು ಸರಿದೂಗಿಸಿಕೊಳ್ಳಬೇಕಾಗುತ್ತದೆ. ನೂರ ಎಂಬತ್ತು ಡಿಗ್ರಿ ರೇಖಾಂಶ ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗುತ್ತದೆ. ಕೆಲವು ಭೂಭಾಗವನ್ನು ತಪ್ಪಿಸಲು ಅಲ್ಲಲ್ಲಿ ಅಂಕುಡೊಂಕಾದಂಥ ವೇಳಾವಲಯವನ್ನು ಇಲ್ಲಿ ನಿರ್ಮಿಸಲಾಗಿದೆ.